ನೀವು ರೂಲ್ಸ್ ಬ್ರೇಕ್ ಮಾಡಿದ್ರೆ ನಾವು ಫೈನ್ ಹಾಕ್ತೀವಿ. ದಾಂಡೇಲಿ ನಗರ ಠಾಣೆಯ ಪೊಲೀಸರಿಂದ ಬೆಳ್ಳಂಬೆಳಗ್ಗೆ ಬೈಕ್ ಸವಾರರಿಗೆ ಬಿಸಿ ಮುಟ್ಟಿಸಿದ್ದಾರೆ. ಶನಿವಾರ ನಗರದ ಅನೇಕ ಕಡೆ ಬೈಕ್ ತಪಾಸಣೆ ಕಾರ್ಯಾಚರಣೆ ನಡೆಯಿತು. ಸ್ಪೆಷಲ್ ಡ್ರೈವ್ ಮೋಟಾರ್ ಆಕ್ಟ್ ಸಂಬಂಧಿಸಿದಂತೆ ಬೈಕ್ಗಳಲ್ಲಿನ defective number plate, missing, over speed ಮತ್ತು ತ್ರಿಬಲ್ ರೈಡ್ ಹಾಗೂ ಮೈನರ್ ಬೈಕ್ ಡ್ರೈವಿಂಗ್ಗೆ ಸಂಬಂಧಿಸಿದಂತೆ ಸುಮಾರು 27 ವಾಹನಗಳನ್ನು ತಪಾಸಣೆ ಮಾಡಿ ನಗರದ ಠಾಣೆಗೆ ತರಿಸಿ ದಂಡ ವಿಧಿಸಲಾಗಿದೆ. ಈ ಸಂದರ್ಭದಲ್ಲಿ ನಗರ ಠಾಣೆಯ ಪಿಎಸ್ಐ ಕಿರಣ್ ಪಾಟೀಲ್ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಇವತ್ತು ಅವ್ರದ್ದಲ್ಲ.
Minor driving, without DL, without insurance, ಇದ್ಯಾವುದೂ ಆಗ್ಬಾರ್ದು. ಇದು ನೆಕ್ಸ್ಟ್ ಟೈಮ್ ಮತ್ತೆ ನಾಳೆ ಬಂದ್ರೆ, ನಾಳೆ ಸಿಕ್ಕರೆ ನಾಳೆ ಕೂಡ ಫೈನ್ ಆಗೋದಾ? ಇಲ್ಲ, ನೆಕ್ಸ್ಟ್ ಟೈಮ್ ಆದ್ರೆ ಗಾಡಿ ಸೀಸ್ ಆಗುತ್ತೆ ಅಷ್ಟೇ. ಅರ್ಥ ಆಯ್ತಲ್ಲ? ಪ್ರತಿ ಸಲ ಹೇಳ್ಕೊತ ಕೂರಕ್ಕಾಗಲ್ಲ. ಮೊಬೈಲ್ ಯೂಸ್, ವೆಹಿಕಲ್ ಯೂಸ್ ಮಾಡ್ಬೇಕಾದ್ರೆ ಮೊಬೈಲ್ ಯೂಸ್ ಮಾಡೋದಾಗ್ಲಿ, ಟ್ರಿಪಲ್ ರೈಡ್ ಮಾಡೋದಾಗ್ಲಿ, ಸ್ಪೀಡ್ ಹೋಗೋದಾಗ್ಲಿ, ಯಾವುದೂ ಆಗ್ಬಾರ್ದು. ಇದೊಂದು ಸರಿ ಫೈನ್ ಆಗಿ ಕಳಿಸುತ್ತೆ. ನೆಕ್ಸ್ಟ್ ಟೈಮ್ ರಿಪೀಟ್ ಆಯ್ತಪ್ಪ ಅಂತಂದ್ರೆ ನೋಡೋಟು ಪಕ್ಕ ಎಲ್ಲ ಗಾಡಿ ಸೀಸ್ ಆಗಿ ಕೋರ್ಟಿಗೆ ಕಳಿಸುತ್ತೆ ಅಷ್ಟೇ. ಅರ್ಥ ಆಯ್ತಾ? ಬಿಲೋ 18 ಇದ್ರೆ ಯಾರು ಬೈಕ್ ಯೂಸ್ ಮಾಡೋಂಗಿಲ್ಲ, ಯಾಕಂದ್ರೆ ಮೈನರ್ ಇರ್ತಾರೆ, ನಿಮ್ಗೆ ಯಾರು DL ಕೊಡಲ್ಲ. ಅಬೋ 18 ಇದ್ರೆ ಕಂಪಲ್ಸರಿ ಡ್ರೈವಿಂಗ್ ಲೈಸೆನ್ಸ್ ಇರಬೇಕು, ಇನ್ಶೂರೆನ್ಸ್ ಮೇಂಟೈನ್ ಮಾಡಬೇಕು. ಒಂದು PUC ಏನಿದೆ, ಗಾಡಿ documents, traffic rules compulsory maintain ಮಾಡ್ಬೇಕು. ಅರ್ಥ ಆಯ್ತಲ್ಲ? ನೆಕ್ಸ್ಟ್ ಟೈಮ್ ಆದ್ರೆ ಪಕ್ಕ ಗಾಡಿ ಸೀಸ್ ಆಗ್ತದೆ. ಈ ಸಲ ಫೈನ್ ಕಟ್ತೈತೆ, ಫೈನ್ ಕಟ್ಕೊಂಡು ಗಾಡಿ ಬಿಟ್ಕೊಂಡು ಹೋಗಿ. ಅರ್ಥ ಆಯ್ತಲ್ಲ?
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.